ಹಾವೇರಿ ಜಿಲ್ಲಾ ಹಾನಗಲ ತಾಲೂಕಿನ ನಾಲ್ಕರ ಕ್ರಾಸ್ ಹತ್ತಿರ ಭಾರೀ ದನ ಬೆದರಿಸುವ ಕಾರ್ಯಕ್ರಮ. ಉತ್ತರ ಕರ್ನಾಟಕದ ರೈತರ ಅಚ್ಚುಮೆಚ್ಚಿನ ದನ ಬೆದರಿಸುವ ಕಾರ್ಯಕ್ರಮ. ಈ ಹಬ್ಬವು ಕಾರ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಬಸವ ಜಯಂತಿವರೆಗೆ ಇಡೀ ಜಿಲ್ಲೆಯಾದ್ಯಂತ ದನ ಬೆದರಿಸುವ ಕಾರ್ಯಕ್ರಮ ನಡೆಯುತ್ತವೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಹುಬ್ಬಳ್ಳಿ ಹಾಗೂ ವಿರಕ್ತ ಮಠ ಹಾನಗಲ್ ಇವರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯುತ್ತದೆ. ಹಾನಗಲ್ ತಾಲೂಕಿನ ಬಿಜೆಪಿ ಯುವ ಮುಖಂಡರಾದ ರಾಜಶೇಖರಗೌಡ ಕಟ್ಟೇಗೌಡರ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಣೇಶ್ ಮೂಡ್ಲಿಯವರ್ ಹಾಗೂ ಹೃದಯವಂತ ಅಭಿಮಾನಿ ಬಳಗದವರು ಹಾಗೂ ಆಯೋಜಕರಿಂದ ಹೃದಯವಂತರಾದ ರಾಜಶೇಖರಗೌಡ ಕಟ್ಟೇಗೌಡರಿಗೆ ಸನ್ಮಾನ ಮಾಡಲಾಯಿತು. ವರದಿ ಮಾಲ್ತೇಶ್ ಬಿ ತುಮ್ರಿಕೊಪ್ಪ, ಹಾನಗಲ್.
ಅಣ್ಣ, ಮೈಕ್ ತೊಗೊಂಬಾರು.
Mike, mike. Wire ಸಾಲಲ್ಲ.
ಆ ಗೇಟ್ ಹಾಕಲೆ.
144. ಸೊರಬ ತಾಲೂಕಿನ ಸೂಪರ್ ಸ್ಟಾರ್, ಸೊರಬ ತಾಲೂಕಿನ ಸೂಪರ್ ಸ್ಟಾರ್. 144. ಹೌದು, ಹೌದು. 144. ಹೌದು. ಸೊರಬದ ಸೂಪರ್ ಸ್ಟಾರ್. ಅಣ್ಣ, ತೆಗಿ ಗೇಟ. ಅಣ್ಣ, ದಯವಿಟ್ಟು ಆ ಟ್ಯಾಂಕರ್ ಮುಂದೆ ಬಿಡೋಣ. ಅನಾಹುತ ಆಗ್ತಾವ.
ಗೇಟ್ ಹಾಕ, ಗೇಟ್ ಹಾಕ. ಅಣ್ಣ, ದಯವಿಟ್ಟು ನಿಮ್ ಕೈ ಮುಗಿತೀನಿ, ಟ್ಯಾಂಕರ್ ಮುಂದ್ ಬಿಡೋಣ. ಅಣ್ಣ, ಕಮಿಟಿ ಟ್ಯಾಂಕರ್ ಮುಂದ್ ಬಿಡ್ತಾರಪ್ಪ.
ಮುಖೇಶ್ ಅಣ್ಣ, ಏನಾಯ್ತು?
ಟ್ಯಾಂಕರ್ ಹತ್ತು.
ಬಂದ.
ಆರನ ರಾಜ.
ಎಡಕ ಬಂದ.
ಹೌದು.
ನಂಬರ್ 89.
ನಂಬರ್ 89.
ಹೌದು.
ಹೌದು.
ನಂಬರ್ 89.
ಬಾ, ಬಾ, ಬಾ.
ಅಣ್ಣ, ತೆಗಿ ಗೇಟ.
ಬಿಡು, ಹೋಗು.
ಬರೋಬರಿ.
ಎಡಕ್ ಬಂದ, ಎಡಕ್ ಬಂದ, ಬಲಕ್ಕ, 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 ಪಾಸಾದ. ನಂಬರ್ 206.
206, ಭಗತ್ ಸಿಂಗ್.
ಭಗತ್ ಸಿಂಗ್.
ಹೌದು.
ಡೊಳ್ಳೇಪುರದ ಭಗತ್ ಸಿಂಗ್.
206.
206.
ಸೆಂಟ್ರ್.
ಹೌದು.
ಸೆಂಟ್ರಿಗೆ ಬಂದ.
ಹೌದು.
ಸೆಂಟ್ರಿಗೆ ಬಂದ, 206.
ಹದಿನಾಲ್ಕು.
ಆ, ತೆಗಿಯೋಣ ಗೇಟ್ ತೆಗಿ.
ಬಾ. ಪೈಲ್ವಾನ್ ರೆಡಿ ಅದಾರೆ. ಬಂದ. ಕೈ ಹಾಕ್ಯಾರ. ನಂಬರ್ 29 ಕೈ ಹಾಕ್ಯಾರ. ಹಾ, ಬಿಡು, ಹೋಗು.
ತಮ್ಮ ಸೆಂಟ್ರಿಗೆ ಅದಾನ. ಹಾಕ್ರು, ಹಾಕ್ರು ಪೈಲ್ವಾನ. ಹಾಕ್ರು, ಕೈ ಹಾಕ್ರು.
ಯಾವತ್, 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 ಯಾವತ್. ಪಾಸ್ ಆತು.
S1 News Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.